ಡಾಕ್ಟರ್, ನೀವು ಉಚಿತ ಒಂದು ಶಿಬಿರಗಳನ್ನು ಕೂಡ ಸಾಕಷ್ಟು ಕಡೆ ನಡೆಸ್ತಾ ಇದ್ದೀರಾ. ಅಂದ್ರೆ ಈ ಒಂದು ಪದ್ಧತಿಯನ್ನ ಜನರಿಗೆ ಪರಿಚಯಿಸುವಂತದ್ದು, ಜನಸಾಮಾನ್ಯರಲ್ಲಿ ಈ ಒಂದು ಪದ್ಧತಿಯ ಬಗ್ಗೆ ಒಂದು ಆಸಕ್ತಿ ಮೂಡಿಸುವಂತದ್ದು, ಅವರಲ್ಲಿ ಒಂದು ಕೌತುಕ ಸೃಷ್ಟಿ ಮಾಡುವಂತದ್ದು, ಮತ್ತೆ ಒಂದು ಪ್ರಚಲಿತಗೊಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ. ಸೊ ಹೇಗೆ ಇದಕ್ಕೆ ಹೇಗೆ ಈಗ ನಡೀತಾ ಇದೆ ನಿಮ್ಮ ಒಂದು ಶಿಬಿರಗಳು, ಅದಕ್ಕೆ ಹೇಗೆ ಪ್ರತಿಕ್ರಿಯೆ ದೊರೀತಾ ಇದೆ ಸಾಮಾನ್ಯ ಜನರಿಂದ ಅಂತ?
ಇದು ಸಾಮಾನ್ಯವಾಗಿ ನನ್ನ ಬಹಳಷ್ಟು ದೇವಸ್ಥಾನಗಳಿಂದ, ಆಶ್ರಮಗಳಿಂದ ಮತ್ತೆ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳಿಂದೆಲ್ಲ ಇದಕ್ಕೆ ನಮಗೆ ಕರೆಯನ್ನು ಕೊಡ್ತಾರೆ, ನೀವು ಬಂದು ಸೇವೆ ಕೊಡಿ ಅಂತ. ಮತ್ತೆ ನಾನು ಸದಸ್ಯನಾಗಿರೋ ಲಯನ್ ಸಂಸ್ಥೆ, ಆ ಬಂಧುಗಳು ಹೆಂಗಂದ್ರೆ ಲಯನ್ ಬಂಧುಗಳು ಹೇಳಿದ ತಕ್ಷಣ ಕಾರ್ಯಪ್ರವೃತ್ತರಾಗ್ತಾರೆ. ಎಲ್ಲಿ ಮಾಡ್ಬೇಕು ಹೇಳಿ ಡಾಕ್ಟರ್ ಬರ್ತೀವಿ ಅಂತಾರೆ. ಆ ತರ ಮಾಡಿದಾಗ ನಾವೇನ್ ಮಾಡ್ತೀವಿ, ಪಾಠಶಾಲೆಗಳಲ್ಲಿ, ಆಶ್ರಮಗಳಲ್ಲಿ, ದೇವಸ್ಥಾನಗಳಲ್ಲಿ, ಅಲ್ಲಿ ಅಂಗಳದಲ್ಲಿ ನಾವು ಹೋಗಿ ನಮ್ಮ ಜೊತೆ ಒಂದು 10-15 ಡಾಕ್ಟರ್ಗಳನ್ನ ಹೋಗಿ ಒಂದ್ 2 ಸೆಷನ್ ಕೊಟ್ಟು ಅವ್ರಿಗೆ ಬರ್ತೀವಿ ನಾವು. ಇದೆಲ್ಲ ಇಡೀ ರಾಜ್ಯದಲ್ಲೆಲ್ಲ ಕೆಲಸ ಮಾಡ್ತಾ ಇದೀವಿ ನಾವು. ಅದೇನಂದ್ರೆ ಒಂದು ಅವೇರ್ನೆಸ್, ಅವ್ರಿಗೆ acupuncture ಅಂದ್ರೆ ಏನು, ಸೂಜಿ ಅಂತ ಹೇಳಿ ಭಯ ಪಡ್ತಾರೆ. ಅವ್ರು ಯಾವಾಗ ಅದಕ್ಕೇನೆ ಬಂದು ಅದನ್ನ ಸೂಜಿ ಹಾಕೊಂಡಾಗ ಇಲ್ಲ ಇದ್ರಲ್ಲಿ ಯಾವ್ದು ನೋವು ಇಲ್ಲ, ಮತ್ತೆ ಸಮಸ್ಯೆ ಎಷ್ಟು ಪರಿಹಾರ ಆಗುತ್ತೆ, ಅವ್ರು ಒಂದೆರಡು ಸಿಟ್ಟಿಂಗ್ ಅಲ್ಲಿ ಅವ್ರಿಗೆ ಎಷ್ಟು ಗೊತ್ತಾಗುತ್ತೆ. ಆವಾಗ ಅವ್ರ ಅವೇರ್ನೆಸ್ ಆದಾಗ ಎಲ್ಲಾದ್ರೂ ಹೋಗಿ ಅದನ್ನ ಸರಿ ಮಾಡಿಸ್ಕೋಬೋದಲ್ಲ ಅವರು.